ಸೊ ಗೈಸ್, ವಿಡಿಯೋ ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲ ಗೊತ್ತಿರುವ ಹಾಗೆ Bigg Boss season 10 one of the worst season ಅಂತ ಕರಿತಾ ಇದ್ವಿ. ಸೊ ಫೈನಲಿ ಎಂಡ್ ಆಯಿತು, ವಿನ್ನರ್ ಕೂಡ ಅನೌನ್ಸ್ಮೆಂಟ್ ಆಯಿತು. ಆದರೂ ಕೂಡ ಈ ಸೀಸನ್ ಮೊದಲು ಎಷ್ಟು ವರ್ಸ್ಟ್ ಇತ್ತು, ಎಷ್ಟು ಚರ್ಚೆ ಆಗ್ತಿತ್ತು, ಅದಕ್ಕಿಂತ ಡಬಲ್ ಆಗ್ತಿರುವಂಥದ್ದು. ಏನಕ್ಕೆ ಅಂದರೆ ಒಂದು ವಿನ್ನಿಂಗ್ ಆಗಿರುವಂಥ ಪರ್ಸನ್ ಬಗ್ಗೆ ಜೊತೆಗೆ ಬೇರೆ ವಿಷಯಗಳು ಕೂಡ ನಿಮಗೆ ವೋಟಿಂಗ್ ಸ್ಕ್ಯಾಮ್ ಆಗ್ಬೋದು, PR ಇಟ್ಕೊಂಡು ಏನೋ ಮಾಡಿದ್ರು ಅಂತ ಅನ್ನೋದಾಗ್ಬೋದು, ಜೊತೆಗೆ BPL card use ಮಾಡ್ರು ಅನ್ನೋದಾಗ್ಬೋದು, ಸಂಗೀತ ಮತ್ತು ವಿನಯನ ಏನಕ್ಕೆ ವಿನ್ನರ್ ಮಾಡಲಿ ಅನ್ನೋದ್ರ ಬಗ್ಗೆ ಆಗ್ಬೋದು, ತುಂಬ ವಿಷಯ ಬಗ್ಗೆ ಕ್ಲಾರಿಟಿ ಕೊಡುವಂಥದ್ದು ಇದೆ ಇವತ್ತು. ಸೊ ಕಂಪ್ಲೀಟ್ ನೋಡಿ, ಸತ್ಯ ಹೇಳ್ತೀನಿ, ನಂಬೋದು ಬಿಡೋದು ನಿಮ್ಮ ಇಷ್ಟ, ನನಗೆ ಗೊತ್ತಿರೋದನ್ನ ನಾನು ಶೇರ್ ಮಾಡ್ಕೊತೀನಿ, ಓಕೆನಾ? So first Bigg Boss season 10 ಅಂತ ಬಂದಾಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಹ್ಯಾಪಿ ಬಿಗ್ ಬಾಸ್ ಅಂತ ಬಂತು, ಬಟ್ ಆ ರೀತಿ ಇರಲಿಲ್ಲ, ಓಕೆನಾ? ಸೊ ನಿಮಗೆ ಇದು ಗೊತ್ತಿರುತ್ತೆ. ಸೊ ಇಲ್ಲಿ ಮೇನ್ ಆಗಿ ಈ ಸೀಸನ್ ನೀವು ನೋಡ್ಕೊ ಬಂದ್ರೆ ಎಲ್ಲರದು ಕೂಡ ಅಪ್ಸ್ ಆ್ಯಂಡ್ ಡೌನ್ಸ್ ಅನ್ನೋದು ಚೆನ್ನಾಗೇ ಇದೆ. ಜೊತೆಗೆ ಇಲ್ಲಿ ಎಲ್ಲರ ಬಗ್ಗೆನೂ ತುಂಬಾ ನೆಗೆಟಿವ್ ಅನ್ನೋದು ಬಂತು, ಓಕೆನಾ? ಆ್ಯಂಡ್ ಇಲ್ಲಿ ಮೇನ್ ಆಗಿ ನಾನು ನೋಡಿದ ಹಾಗೆ ಈ ಸೀಸನ್ ಅಲ್ಲಿ ಇವಾಗ ನೀವು ಅರ್ಥ ಮಾಡ್ಕೋಬೇಕಾದ್ರೆ ಹೆಂಗ್ ಗೊತ್ತಾ, ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ. ಸೊ ಜೊತೆಗೆ ಇಲ್ಲಿ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎಲ್ಲ ಇರೋದ್ರಿಂದ ಒಂದು ಈಕ್ವಲ್ ಆಗಿತ್ತು ಎಲ್ಲ ಸ್ಪರ್ಧಿಗಳ ಒಂದು ಪರ್ಫಾರ್ಮೆನ್ಸ್ ಮತ್ತೆ ಪಾಸಿಟಿವ್ ಅನ್ನುವಂಥದ್ದು, ಓಕೆನಾ? ಸೊ ಹಿಂಗಿರ್ಬೇಕಾದ್ರೆ ಯಾರು ಬೇಕಾದ್ರೂ ವಿನ್ನರ್ ಆಗ್ಬೋದಾಗಿತ್ತು, ಯಾರು ಬೇಕಾದ್ರೂ ರನ್ನರ್ ಅಪ್ ಆಗ್ಬೋದಿತ್ತು. ಸೊ ಇದೆಲ್ಲ ಇದ್ರೂ ಕೂಡ ಯಾಕೆ ಇವ್ರನ್ನೇ ವಿನ್ನರ್ ಮಾಡಿದ್ರು, ಇವ್ರನ್ನ ಏನಕ್ಕೆ ರನ್ನರ್ ಅಪ್ ಮಾಡಿದ್ರು, ಆ್ಯಂಡ್ ಇವ್ರನ್ನ ಬಿಟ್ಟು ಬೇರೆಯವ್ರನ್ನ ಯಾಕೆ ಆ ಪ್ಲೇಸ್ ಇಟ್ಟಿದ್ದಾರೆ ಅಂತ ತುಂಬಾ ಕ್ವಶನ್ಗಳು ಬಂದೇ ಬರುತ್ತೆ, ಓಕೆನಾ? ಆದ್ರೆ ಇಲ್ಲಿ ಒಂದು ವಿಷಯ ಕ್ಲಿಯರ್ ಆಗಿ ಅರ್ಥ ಮಾಡ್ಕೋದೇನಂದ್ರೆ, ನಾವು ಒಂದು ಗೇಮ್ನ ಆಗ್ಬೋದು, ಒಂದು ಯಾವುದೇ ವಿಷಯಗಳಾಗ್ಬೋದು, ಹೇಗೆ ಸ್ಟಾರ್ಟ್ ಮಾಡಿದ್ವಿ ಅನ್ನೋಕ್ಕಿಂತ ಹೆಚ್ಚಾಗಿ ಅದನ್ನ ಹೇಗೆ ಎಂಡ್ ಮಾಡ್ತೀವಿ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಏನಕ್ಕೆ ಈ ಮಾತು ಅಂದ್ರೆ, ಇವಾಗ ಕಾರ್ತಿಕ್ ಅವ್ರು ವಿನ್ ಆಗಿರುವಂಥದ್ದು ಎಷ್ಟೋ ಜನಕ್ಕೆ ಇಷ್ಟ ಇಲ್ಲ, ಬಟ್ ಆ ವ್ಯಕ್ತಿ ಕೂಡ ಡಿಸರ್ವ್ ಇದ್ದಾರೆ, ಅದನ್ನ ಎಷ್ಟೋ ಜನ ಅಕ್ಸೆಪ್ಟ್ ಮಾಡೋಕ್ಕೂ ರೆಡಿ ಇಲ್ಲ, ಓಕೆನಾ? ಅದು ಏನಕ್ಕೆ ಹಂಗಾಗಿದೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು. ಕಾರ್ತಿಕ್ ಅಂತ ತಗೊಳ್ಳೋಣ ಫಸ್ಟ್, ಓಕೆನಾ? ಕಾರ್ತಿಕ್ ಅವರು ಜರ್ನಿ ಸ್ಟಾರ್ಟ್ ಮಾಡಿದ್ದು ಬಿಗ್ ಬಾಸ್ ಜರ್ನಿನ ಸಖತ್ತಾಗಿ ಆಟ ಆಡೋಕೆ ಶುರು ಮಾಡಿದ್ರು, ಎಲ್ಲರೂ ಚೆನ್ನಾಗಿದ್ರು. ಆ್ಯಂಡ್ ಸಂಗೀತ ಮತ್ತೆ ಕಾರ್ತಿಕ್ ಫ್ಯಾನ್ ಪೇಜ್ಗಳು ಕ್ರಿಯೇಟ್ ಆಗುತ್ತೆ, ಒಳ್ಳೆ ಹೆಸರುಗಳು ಬರುತ್ತೆ. ಆ್ಯಂಡ್ ಕಂಪ್ಲೀಟ್ಲಿ ಅವ್ರ ಗೇಮ್, ಅವ್ರ ಗ್ರಾಫ್ ಸಖತ್ತಾಗಿತ್ತು. ಆದರೆ ಅವರು ಆ ಗ್ರಾಫ್ ಕಡಿಮೆ ಆಗಿದ್ದು ಲಾಸ್ಟಲ್ಲಿ ಆಲ್ಮೋಸ್ಟ್ 80% ಸಖತ್ತಾಗಿ ಮಾಡಿ ಲಾಸ್ಟ್ 20% ಅಲ್ಲಿ ಎಡ್ವರ್ಟ್ ಮಾಡ್ಕೊಂಡ್ರು. ಸೊ ಅಲ್ಲಿ ಸ್ವಲ್ಪ ಡೌನ್ ಆದಂಗೆ ಕೂಡ ಇತ್ತು. ಅದಕ್ಕೆ ಕೆಲವು ವಿಷಯಗಳು ನಿಮ್ಗೆ ಕೂಡ ಗೊತ್ತಿರ್ಬೋದು, ಅಲ್ಲಿ ಕೆಲವೊಂದು ಟಾರ್ಗೆಟ್ ರೀತಿಯೂ ಕಾಣಿಸ್ತು, ಮತ್ತೆ ಕೆಲವು ತಪ್ಪುಗಳು ಇವರು ಕೂಡ ಮಾಡಿದ್ರು. ಸೊ ಇದು ಜನಕ್ಕೆ ಎಲ್ಲೋ ಒಂದು ಕಡೆ ಇವರು ಡಿಸರ್ವ್ ಇಲ್ಲ ಅನ್ನೋಕೆ ಸ್ಟಾರ್ಟ್ ಆಯಿತು. ಏನಕ್ಕೆ ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, ನಿಮ್ಗೆ ಇನ್ನೊಂದು ವಿಷಯ ಹೇಳ್ತೀನಿ ನೋಡಿ. ಈಗ ಪ್ರತಾಪ್ ಸೀಸನ್ ಚೆನ್ನಾಗಿ ಸ್ಟಾರ್ಟೇ ಮಾಡಲಿಲ್ಲ, ಅರ್ಧ ಸೀಸನ್ ಆಟನೇ ಆಡಲಿಲ್ಲ ಆ ವ್ಯಕ್ತಿ, ಆದರೂ ಕೂಡ ಜನ ಸಪೋರ್ಟ್ ಮಾಡಿದ್ರು. ಬಟ್ ಲಾಸ್ಟಲ್ಲಿ ಆ ವ್ಯಕ್ತಿ ಎಂಡ್ ಮಾಡಿದಂಥದ್ದು ಸಖತ್ತಾಗಿತ್ತು. ಅದು ಕೂಡ 420 ಪಾಯಿಂಟ್ಗಳು ತಗೊಂಡು ಗೇಮ್ನ ಸಖತ್ತಾಗಿ ಫಿನಿಶ್ ಮಾಡಿದ್ರು. ಸೊ ಇದಾದ್ಮೇಲೆ ಸಂಗೀತ, ನಮಗೆಲ್ಲ ಗೊತ್ತಿರುವ ಹಾಗೆ ಸಂಗೀತ ಕಾರ್ತಿಕ್ ಜರ್ನಿ ಒಂದು ಆಲ್ಮೋಸ್ಟ್ ಸೇಮೇ ಇದೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ಸಂಗೀತ ಅವ್ರಿಗೂ ವಿನಯ್ಗೂ ತುಂಬಾ ಮನಸ್ತಾಪಗಳು, ಜಗಳಗಳು ಆಗ್ತಾನೆ ಇತ್ತು. ಸೊ ಅದರಿಂದ ಅವ್ರದ್ದು ಅಪ್ಸ್ ಆ್ಯಂಡ್ ಡೌನ್ಸ್ ಅಂತ ಇದ್ರೂ ಕೂಡ ಸಪೋರ್ಟ್ ಜಾಸ್ತಿ ಸಿಗ್ತಿದ್ದಂಥದ್ದು ಸಂಗೀತ ಅವ್ರಿಗೆ, ಹೇಟ್ ಜಾಸ್ತಿ ಆಗ್ತಿದ್ದಂಥದ್ದು ವಿನಯ್ ಅವ್ರಿಗೆ. ಸೊ ಇಲ್ಲಿ ಸಂಗೀತ ಅವರು ಕೂಡ ತುಂಬಾ ಚೆನ್ನಾಗಿ ಸ್ಟಾರ್ಟ್ ಮಾಡಿದ್ರು. ಆದ್ರೆ ಅವರೆಲ್ಲ ಒಂದು ಕಡೆ ಮಧ್ಯದಲ್ಲಿ ಕೂಡ ಸ್ವಲ್ಪ ಎಡ್ವರ್ಟ್ ಮಾಡ್ಕೊಂಡ್ರು. ವಿನಯ್ ಟೀಮ್ ಹೋದ್ರು ನೋಡಿ, ಆ ಟೈಮಲ್ಲಿ ಆಗಿದ್ದು. ಆಕ್ಚುಲಿ ಅವ್ರು ಏನು ತಪ್ಪು ಮಾಡಿರಲಿಲ್ಲ, ತಲೆ ಬೋಳ್ಸಕ್ಕೆ ಇವ್ರು ಏನು ಹೇಳಿರ್ಲಿಲ್ಲ, ಆದ್ರೆ ಪೋರ್ಟ್ರೇಟ್ ಅದೇ ರೀತಿ ಆಗಿದ್ದು. ಇವತ್ತು ಕೂಡ ತುಂಬಾ ಜನ ನಂಬುವಂಥದ್ದು ಸಂಗೀತನೇ ಕಾರ್ತಿಕ್ ತಲೆ ಬೋಳ್ಸಕ್ಕೆ ಹೇಳಿದ್ದು ಅಂತ. ಅದೊಂದು ಟೀಮ್ ಡಿಸಿಷನ್ ಅಂತ ಇದುವರೆಗೂ ಎಷ್ಟೋ ಜನಕ್ಕೆ ಅರ್ಥ ಆಗಿಲ್ಲ. ಅದು ಕೂಡ ಕಿಚ್ಚನ ಜೊತೆ ಎಪಿಸೋಡ್ ಬರುತ್ತಲ್ಲ, ಆ ಎಪಿಸೋಡ್ ಕ್ಲಾರಿಟಿ ಸಿಗುತ್ತೆ. ಬಟ್ ಅದನ್ನ ಎಷ್ಟು ಜನ ಅಬ್ಸರ್ವ್ ಮಾಡಿರೋ ಗೊತ್ತಿಲ್ಲ.
ಸೋಷಿಯಲ್ ಮೀಡಿಯಾದನ್ನ ನಂಬೋದು ಬಿಡಿ ಅನ್ನೋದು ಅದಕ್ಕೆ, ಓಕೆನಾ? ಸೊ ಇಷ್ಟೆಲ್ಲ ಆದಾಗ ಒಂದು 10-15 ಸಾವಿರ 20,000 ಜನ ಫಾಲೋವರ್ಸ್ನ ಕಳ್ಕೋತಾರೆ ಸಂಗೀತ ಅವರು. ಅದಾದ್ಮೇಲೆ ತಿರ್ಗಾ ಪಾಸಿಟಿವ್ ಆಗಿ ಸ್ಟಾರ್ಟ್ ಆಗುತ್ತೆ, ಅವರ ಗೇಮ್ ಪ್ಲೇ ಸಖತ್ತಾಗಿ ಹೋಗಿ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ಎಂಡಿಂಗ್ ಕೂಡ ಸಖತ್ತಾಗಿ ಮಾಡ್ತಾರೆ. ಇದೇ ರೀತಿ ವಿನಯ್ ಅವ್ರ ವಿಷಯಕ್ಕೆ ಬರೋಣ. ವಿನಯ್ ಅವ್ರ ಗ್ರಾಫ್ನ ನೀವು ಅಬ್ಸರ್ವ್ ಮಾಡಿದ್ರೆ ಅವ್ರು ಸ್ಟಾರ್ಟಿಂಗಿಂದು ಕೂಡ ಅವ್ರಾಗ ಅವರೇ ಇದ್ರು, ಅದು ಎಲ್ಲ ಎಷ್ಟೋ ಜನಕ್ಕೆ ಇಷ್ಟ, ಓಕೆನಾ? ಆದ್ರೂ ಕೂಡ ಅವ್ರು ಬಳಸಿದಂಥ ಪದಗಳು ತುಂಬಾ ಜನಕ್ಕೆ ಇಷ್ಟ ಆಗ್ತಿಲ್ಲ. ಅದ್ರ ಜೊತೆಗೆ ಅವ್ರು ಯಾರೋ ಬೇರೆ ಫೇವ್ರೇಟ್ ಇರ್ತಾರೆ, ಅವ್ರ ಜೊತೆ ಹಂಗೆ ಜಗಳ ಆಡೋದ್ರಿಂದ ಅವ್ರು ಹೆವಿ ನೆಗೆಟಿವ್ ಆಗ್ತಾ ಇದ್ರು. ಅವ್ರು ಸ್ಟಾರ್ಟ್ ಅಂದ ಸೀಸನ್ನ ಅವ್ರ ರೀತಿ ಯೋಚನೆ ಮಾಡ್ಬೇಕು, ಅವ್ರು ಸಖತ್ತಾಗಿ ಆಟ ಆಡ್ಕೊಂಡ್ ಬಂದ್ರೆ ಅವ್ರದ್ದು ಗ್ರಾಫ್ ಎಲ್ಲೂ ಡೌನೇ ಆಗಿಲ್ಲ. ಆದ್ರೆ ಹೊರಗಡೆಯಿಂದ ನೋಡ್ಬೇಕಾದ್ರೆ ಅವ್ರು ಯಾವಾಗಲೂ ಕೂಡ ನೀಟಾಗಿ ಸ್ಟಾರ್ಟ್ ಮಾಡ್ರು ಅಂತ ಅನಿಸ್ಲಿಲ್ಲ, ಮೈಂಡ್ ಗೇಮ್ ಯೂಸ್ ಮಾಡಲಿಲ್ಲ, ಈ ಗೇಮ್ಗೆ ಹೆಂಗ್ ಬೇಕು ಹಂಗಿರ್ಲಿಲ್ಲ ಅಂತ ಅನಿಸ್ತು. ಹಾಗಾಗಿ ಇವರು ಚೆನ್ನಾಗಿ ಸ್ಟಾರ್ಟ್ ಮಾಡಲಿಲ್ಲ ಅಷ್ಟೇ, ಆದ್ರೆ ಸಖತ್ತಾಗಿ ಹೆಂಡ್ ಮಾಡ್ರು ಅಂತ ಹೇಳ್ಬೋದು. ನಿಮಗೆ ಗೊತ್ತಿರ್ಬೋದು ಯಾವ ಲೆವೆಲ್ಗೆ ಹೇಟ್ ಮಾಡ್ತಿದ್ದ ಜನ ಯಾವ ಲೆವೆಲ್ ಪಾಸಿಟಿವ್ ತಗೊಂಡೋದ್ರು ಎಷ್ಟು ಚೆನ್ನಾಗಿ ಇಷ್ಟಪಡ್ತಾರೆ. ಇವತ್ತು ವಿನಯ್ ಅವರು ಟಾಪ್ 3ಗೆ ಅಥವಾ ಟಾಪ್ 2ಗೆ ಯಾಕೆ ಬರಲಿಲ್ಲ, ಅವ್ರು ವಿನ್ನಿಂಗ್ ಯಾಕೆ ಮಾಡಲಿಲ್ಲ ಅಂತ ಕ್ವಶನ್ ಮಾಡ್ತಾರೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ಅವರು ಕನ್ವರ್ಟ್ ಮಾಡ್ಕೊಂಡ್ರು ಮತ್ತೆ ಗ್ರಾಫ್ನ ಎಷ್ಟು ಚೆನ್ನಾಗಿ ಎಂಡ್ ಮಾಡ್ರು ಅಂತ, ಅಥವಾ ಬಿಗ್ ಬಾಸ್ ಜರ್ನಿ ಎಷ್ಟು ಚೆನ್ನಾಗಿ ಎಂಡ್ ಮಾಡ್ರು ಅಂತ. ಸೊ ಇದು ತುಂಬಾ ಮ್ಯಾಟರ್ ಆಗುತ್ತೆ, ಓಕೆನಾ? ಪ್ರತಾಪ್ದು ಅಷ್ಟೇನೆ, ತುಂಬಾ ಜನ ಕ್ವಶನ್ ಮಾಡೋದು ಏನಕ್ಕೆ ಅಂದ್ರೆ ಅದಕ್ಕೇನೆ ಚೆನ್ನಾಗಿ ಎಂಡ್ ಮಾಡಿದ್ದಾರೆ. ಸೊ ಇಲ್ಲಿ ನಾವು ಒಂದು ವಿಷಯ ಅರ್ಥ ಮಾಡ್ಕೋಬೇಕಾದ್ರೆ ಏನಂದ್ರೆ, ನಾವ್ ಹೇಗೆ ಸ್ಟಾರ್ಟ್ ಮಾಡ್ತೀವಿ ಅನ್ನೋಕ್ಕಿಂತ ಹೆಚ್ಚಾಗಿ ಹೆಂಡ್ ಯಾವ ರೀತಿ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಜೊತೆಗೆ ಜನಕ್ಕೆ ಸ್ವಲ್ಪ ಮರುವು ಕೂಡ ಜಾಸ್ತಿನೇ ಇದೆ. ಕಾರಣ ಇಷ್ಟೇ, ಹಳೆದನ್ನ ಮರ್ತು ಬಿಡ್ತಾರೆ, ಹೊಸ್ತು ಇಟ್ಕೊಂಡು ಮೆರೆಸ್ತಾರೆ. ಸೊ ಇದೇ ಆಗುವಂಥದ್ದು ಸತ್ಯನಾ? ಪ್ರತಾಪ್ ವಿಷಯ ಆಗ್ಬೋದು, ಸಂಗೀತ ಅವ್ರಾಗ್ಬೋದು, ವಿನಯ್ ಅವ್ರದ್ದಾಗ್ಬೋದು, ಕಾರ್ತಿಕ್ ಅವ್ರದ್ದಾಗ್ಬೋದು, ನಿಮ್ಗೆ ಇದು ಡಿಫ್ರೆನ್ಸ್ ಕಾಣಿಸುತ್ತೆ, ಓಕೆನಾ? ಇದನ್ನ ತುಂಬಾ ವಿಷಯಗಳು ಕನೆಕ್ಟ್ ಮಾಡೋದಿದೆ, ಕೇಳಿಸ್ಕೊಳ್ಳಿ, ಓಕೆನಾ? ಸೊ ಇದೆಲ್ಲ ಆಯ್ತದೆ ಅಲ್ವಾ? ಇವಾಗ ಇದೆಲ್ಲ ಆದ್ಮೇಲೆ ನೀವು ಅಬ್ಸರ್ವ್ ಮಾಡಿ, ಕೆಲವು ಸ್ಪರ್ಧಿಗಳಿಗೆ ಸಪೋರ್ಟ್ ಆಟೋಮೆಟಿಕ್ ಆಗಿ ಇನ್ಕ್ರೀಸ್ ಆಗುತ್ತೆ ಸಡನ್ ಆಗಿ. ಅದರಲ್ಲಿ ಕಾರ್ತಿಕ್ ಕೂಡ ಇದ್ದಾರೆ, ಪ್ರತಾಪ್ ಅವರು ಇದ್ದಾರೆ, ಸಂಗೀತ ಅವರು ಕೂಡ ಇದ್ದಾರೆ, ಅಂಡ್ ಯಾರು ವಿನಯ್ ಕೂಡ ಇದ್ದಾರೆ. ಹೆಂಗೆ ಬ್ರೋ ಅಂತ ಹೇಳಿದ್ರೆ, ವಿನಯ್ ಅವ್ರನ್ನ ನೀವು ನೋಡ್ಬೋದು, ಯಾವಾಗ ವಿನಯ್ ಅವರು ಎಲ್ಲರ ಜೊತೆ ಚೆನ್ನಾಗಿ ಸ್ಟಾರ್ಟ್ ಆದ್ರು, ಜೊತೆಗೆ ಸಂಗೀತ ಅವ್ರ ಜೊತೆ ಚೆನ್ನಾಗಾದ್ರು, ಅದಾಗ ಆಟೋಮೆಟಿಕ್ ಆಗಿ ಎಲ್ಲ ಕೂಡ ಸರಿಯಾಗಿ ಸ್ಟಾರ್ಟ್ ಆಗುತ್ತೆ. ವಿನಯ್ ಯಾರು ನೆಗೆಟಿವ್ ಇತ್ತು ಅದು ಪಾಸಿಟಿವ್ ಆಗಿ ಟರ್ನ್ ಆಗಿ ಸ್ಟಾರ್ಟ್ ಆಗುತ್ತೆ. ಇದೇ ರೀತಿ ಪ್ರತಾಪ್ ಅವ್ರದ್ದು ಕೂಡ. ಪ್ರತಾಪ್ ಅವ್ರನ್ನ ಯಾವಾಗ ಜನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನ್ಸಕ್ ಸ್ಟಾರ್ಟ್ ಆಯ್ತು ಅಂದ್ರೆ, ಹೊರಗಡೆ ಇರುವಂತ ಜನಗಳು, ಸ್ಪರ್ಧಿಗಳು ಯಾವಾಗ ಪ್ರತಾಪ್ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ ಅಂತ ಅನ್ಸಕ್ ಸ್ಟಾರ್ಟ್ ಆಯ್ತು, ಅವಾಗ ಆಟೋಮೆಟಿಕ್ ಆಗಿ ಆ ವ್ಯಕ್ತಿಗೂ ಹೊರಗಡೆ ಇದ್ದಂತ ಹೇಟು ಪಟ್ ಅಂತ ಚೇಂಜ್ ಆಗಿ ಸ್ಟಾರ್ಟ್ ಆಗುತ್ತೆ. ಇವತ್ತು ಶಾಕಿಂಗ್ ಆಗುತ್ತೆ ಗುರು ಆ ಸಪೋರ್ಟ್ ನೋಡಿದ್ರೆ, ಕ್ರೇಜಿ ಸಪೋರ್ಟ್ ಇದೆ. ಸೊ ಆಟೋಮೆಟಿಕ್ ಚೇಂಜ್ ಆಯ್ತು ಎಲ್ಲ, ಅಂದ್ರೆ ಜನ ಇಲ್ಲಿ ಮರಿತಾ ಇದ್ರು ಹಳೆ ವಿಷಯಗಳನ್ನ. ಇನ್ನು ಸಂಗೀತ, ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಸಂಗೀತ ಅವ್ರಿಗೆ ಒಳ್ಳೆ ಫ್ಯಾನ್ ಬೇಸ್ ಇತ್ತು, ಚೆನ್ನಾಗಿ ಸ್ಟಾರ್ಟ್ ಮಾಡ್ರು, ಮಧ್ಯದಲ್ಲಿ ಎಡವಟ್ ಆಯ್ತು ಅಂತ ಹೇಳಿದ್ನಲ್ಲ, ಅವ್ರು ತಪ್ಪಿಲ್ಲ ಅಂದ್ರು ಕೂಡ. ಆದ್ರೆ ಅವಾಗ 10-15 ಸಾವಿರ ಫಾಲೋವರ್ಸ್ನ ಕಳ್ಕೊಂಡ್ರು, ಹೆವಿ ನೆಗೆಟಿವ್ ಆಗ್ತಿತ್ತು. ಆ ಟೈಮಲ್ಲಿ ಕಾರ್ತಿಕ್ ಅವ್ರಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಸಿಗ್ತಿತ್ತು. ಅಂಡ್ ಅಲ್ಲಿ ಜನ ಅನ್ಕೊಂಡಿದ್ದು ಇಲ್ಲಿ ಸರಿ ಇಲ್ಲ ಅಂತ. ಸೊ ಅವಾಗ ಸಂಗೀತ ಅವ್ರಿಗೆ ಹೇಟ್ ಆಗ್ತಿತ್ತು. ಅದೇ ಯಾವಾಗ ಸಂಗೀತ ಅವ್ರಿಗೆ ಹೇಟ್ ಬೀಳುತ್ತೆ, ಕಣ್ಣಿಗಿದಾಗುತ್ತೆ, ಮನೆಯವ್ರು ಯಾವಾಗ ಟಾರ್ಗೆಟ್ ಮಾಡ್ತಿದ್ರೆ ಸಂಗೀತ ಅವ್ರನ್ನ ಅಂತ ಅನ್ಸುತ್ತೆ, ಬಟ್ ಯಾವ ಲೆವೆಲ್ ಸಪೋರ್ಟ್ ಬರುತ್ತೆ ಅಂದ್ರೆ, ಏನ್ 15,000 20,000 ಫಾಲೋವರ್ಸ್ನ ಕಳ್ಕೊತಿರು ಅಂತ ಹೇಳಿದೆ, ಹತ್ತತ್ರ 1 ಲಕ್ಷದ ಮೇಲೇನೋ ಫಾಲೋವರ್ಸ್ ಗೇನ್ ಆಗಿದ್ದಾರೆ. ಸೊ ನಿಮ್ಗೆ ಇಲ್ಲೇ ಅರ್ಥ ಆಗುತ್ತೆ, ಜನ ಯಾವಾಗ ಒಬ್ಬ ವ್ಯಕ್ತಿ ಟಾರ್ಗೆಟ್ ಆಗ್ತಿದ್ದಾನೆ ಅಂದ್ರೆ ಅಥವಾ ಒಂಟಿ ಅಂತ ಅನಿಸ್ತಿದ್ದಾನೆ ಅಂದ್ರೆ, ಒಬ್ಬಂಟಿಯಾಗಿ ಕಷ್ಟಪಡ್ತಿದ್ದಾನೆ ಅಂದ್ರೆ ಪಟ್ ಅಂತ ಎಲ್ಲವೂ ಕೂಡ ಚೇಂಜ್ ಆಗಿ ಸ್ಟಾರ್ಟ್ ಆಗುತ್ತೆ. ಇದು ರಿಯಾಲಿಟಿ, ಅರ್ಥ ಆಗ್ತಿದೆಯಲ್ಲ? ಸೊ ಸೇಮ್ ವೇ ಕಾರ್ತಿಕ್ ಕೂಡ ಅರ್ಥ ಆಗಿರೋ, ಕಾರ್ತಿಕ್ ಅವ್ರಿಗೂ ಕೂಡ ಇದೇ ರೀತಿ ಆಗಿದ್ದಂಥದ್ದು. ಸೊ ನಿಮ್ಗೆ ಗೊತ್ತಿರ್ಬೋದು, ಕಾರ್ತಿಕ್ ಅವ್ರಿಗೆ ಮೊದಲಿಂದ ಫ್ಯಾನ್ ಬೇಸ್ ಚೆನ್ನಾಗಿದೆ. ನನಗೆ ಸಿಕ್ಕಂತ ಮಾಹಿತಿ ಪ್ರಕಾರ ಕೂಡ ಅವ್ರ ವೋಟಿಂಗ್ ಯಾವತ್ತೂ ಕೂಡ ಡೌನ್ ಆಗಿರಲಿಲ್ಲ. ಆದ್ರೆ ವಿಷಯ ಏನಪ್ಪಾ ಅಂದ್ರೆ, ಲಾಸ್ಟಲ್ಲಿ ಅವ್ರು ಮಾಡಿದಂಥ ಕೆಲವೊಂದು ತಗೊಂಡಂಥ ಡಿಸಿಷನ್ಗಳು ನನಗೂ ಇಷ್ಟ ಆಗಲಿಲ್ಲ ಅಂಡ್ ಜನಕ್ಕೂ ಇಷ್ಟ ಆಗ್ತಿರ್ಲಿಲ್ಲ, ಓಕೆನಾ? ಆದ್ರೆ ಲಾಸ್ಟ್ ಬರ್ತಾ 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 ಅವ್ರಿಗೆ ಸಪೋರ್ಟ್ಗಳು ಸಖತ್ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಯಾವ ಲೆವೆಲ್ಗೆ ಅಂದ್ರೆ ಸೇಮ್ ಸಂಗೀತ, ಕಾರ್ತಿಕ್, ವಿನಯ್ ಅವ್ರಿಗೆ ಹೇಗಾಗುತ್ತೋ ಅದೇ ರೀತಿ. ಆದ್ರೆ ಇಲ್ಲಿ ವಿಷಯ ಏನಪ್ಪಾ ಅಂದ್ರೆ, ಇವರೆಲ್ಲರಿಗೂ ಸಪೋರ್ಟ್ ಆದಾಗ ಅದು ಜೆನ್ಯೂನ್ ಅನ್ನುವಂಥದ್ದು, ಕಾರ್ತಿಕ್ ಅವ್ರಿಗಾದಾಗ ಅದನ್ನ PR ಕೆಲಸ ಅಂತ ಹೇಳುವಂಥದ್ದಲ್ಲಿ ಅರ್ಥ ಇದೆಯಾ ಅನ್ನೋದು ನನ್ನ ಪ್ರಶ್ನೆ, ಓಕೆನಾ? ಇವಾಗ ಏನಕ್ಕೆ ಮಾತಾಡ್ತಿದ್ದೀನಿ ಅಂದ್ರೆ, ಕಾರ್ತಿಕ್ ಅವರ ಗ್ರಾಫಲ್ಲಿ ನೀವು ನೋಡ್ಕೊಂಡ್ ಬಂದಾಗ ಎಲ್ಲ ಚೆನ್ನಾಗಿರುತ್ತೆ, ಆದ್ರೆ ಲಾಸ್ಟ್ ಅಲ್ಲಿ ಮಾಡಿದಂಥ ವಿಷಯಗಳು ಇಷ್ಟ ಆಗ್ತಾ ಇರಲ್ಲ ಜನಕ್ಕೆ, ಎಸ್ಪೆಷಲಿ ಫ್ಲಡ್ ಅನ್ನುವಂಥದ್ದು ಇದ್ರ ಬಗ್ಗೆ. ಅದ್ರ ಬಗ್ಗೆ ಸುದೀಪ್ ಅಣ್ಣ ಕೂಡ ಕ್ಲಾರಿಟಿ ಕೊಟ್ಟರು, ಅದು ತಪ್ಪಲ್ಲ ಅನ್ನೋದ್ರ ಬಗ್ಗೆ ಅರ್ಥ ಮಾಡಿಸಿದ್ರು, ಓಕೆನಾ? ಸೊ ಇಂಟರ್ವ್ಯೂಗಳು ಕೂಡ ನೋಡ್ರು ಕೂಡ ನಿಮ್ಗೆ ಅರ್ಥ ಆಗುತ್ತೆ. ನಮ್ರತಾ ಅಂಡ್ ಕಾರ್ತಿಕ್ ಇರೋದನ್ನ ರೀತಿ ನೋಡ್ರು ಗೊತ್ತಾಗುತ್ತೆ. ಹೊರಗಡೆ ಬಂದು ಕೂಡ ಹಿಂಗಿದ್ದಾರೆ ಅಂದ್ರೆ ನಿಮ್ಗೆ ಅರ್ಥ ಆಗಿರ್ಬೇಕು, ಅದ್ರಲ್ಲಿ ಏನು ತಪ್ಪಾಗಿರಲಿಲ್ಲ, ನಮ್ಗೆ ತಪ್ಪಾಗಿ ಕಾಣಿಸಿತ್ತು ಅಥವಾ ನಾವು ತಪ್ಪಾಗಿ ತಕೋತಿದ್ವೇನೋ ಅಂತ ಅನ್ಸುತ್ತೆ, ಓಕೆನಾ? ಜೊತೆಗೆ ಇಲ್ಲಿ ಮೇನ್ ಆಗಿ ನೀವು ಅಬ್ಸರ್ವ್ ಮಾಡಿ, ಕಾರ್ತಿಕ್ ಅವ್ರಿಗೆ ಲಾಸ್ಟಲ್ಲಿ ಸ್ವಲ್ಪ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಅವರು ಟಾರ್ಗೆಟ್ ಮಾಡೋ ರೀತಿ ಫೀಲ್ ಆಗ್ತಿತ್ತು, ಜೊತೆಗೆ ಒಂಟಿ ಅನ್ನೋ ರೀತಿ ಕಾಣಿಸ್ತಿದ್ರು, ತುಂಬಾ ಡಲ್ ಆಗ್ತಿದ್ರು. ಸೊ ಇಲ್ಲಿ ಕೂಡ ಜನ ಮರ್ಗಕ್ ಸ್ಟಾರ್ಟ್ ಆದ್ರು. ಹೇಗೆ ಅಂದ್ರೆ, ಓಕೆ ಒಂಟಿ ಆಗ್ತಿದ್ದಾನೆ, ಅವನ ಯಾಕೋ ಕುಗ್ಗಿಸೋ ರೀತಿ ಕಾಣಿಸ್ತಿದೆ ಅಂತ ಸಪೋರ್ಟ್ ಮಾಡಕ್ ಸ್ಟಾರ್ಟ್ ಮಾಡ್ರು. ಇದೇ ಕೆಲಸ ಸಂಗೀತವ್ರಿಗೂ ಆಯ್ತು, ಪ್ರತಾಪ್ ಅವ್ರಿಗೂ ಆಯ್ತು, ವಿನಯ್ ಅವ್ರಿಗೂ ಆಯ್ತು, ಕಾರ್ತಿಕ್ ಅವ್ರಿಗೂ ಆಗಿದೆ. ಸೊ ಇದರಲ್ಲಿ ಯಾವುದೇ PR ಆಗ್ಬೋದು ಅಥವಾ ಬೇರೆ ಕೆಲಸಗಳು ಆಗಿಲ್ಲ. ಇಲ್ಲಿ ಸಿಂಪಲ್ ವಿಷಯ, ಜನ ನೋವಿಗೆ ಸ್ಪಂದಿಸಕ್ ಸ್ಟಾರ್ಟ್ ಮಾಡ್ರು ಅಷ್ಟೇ ವಿಷಯ. ಸೊ ಇದನ್ನ ನಾವು ಈ ರೀತಿ ತಕೊಂಡಾಗ ಇದು ಪಾಸಿಟಿವ್ ಆಗ್ಬೋದು, ಇದನ್ನ ನಿಮ್ಗೆ ಯಾರು ಎಕ್ಸ್ಪ್ಲೈನ್ ಮಾಡಲ್ಲ. ಸೊ ನಾನು ಹೇಳಿದ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಆಟೋಮೆಟಿಕ್ ಆಗಿ ಫಾಲೋವರ್ಸ್ ಅಥವಾ ಸಬ್ಸ್ಕ್ರೈಬರ್ ಆಯ್ತು, ಅಂದ್ರೆ ಫಾಲೋವರ್ಸ್ ಇನ್ಸ್ಟಾಗ್ರಾಮ್ ಜಾಸ್ತಿ ಆದ್ರು, ಜೊತೆಗೆ ಅವ್ರಿಗೆ ಸಪೋರ್ಟ್ ಕೂಡ ಜಾಸ್ತಿ ಸ್ಟಾರ್ಟ್ ಆಯಿತು. ನಾನು ಕೂಡ ನಿಮ್ಗೆ ಮೆನ್ಷನ್ ಮಾಡಿದ್ದೀನಿ, ತುಂಬ ಸಲ ನಾನು ನೋಡಿದ ಹಾಗೆ ಕಾರ್ತಿಕ್ ಅವ್ರಿಗೆ ನನ್ನ ಪೋಲ್ ಕೂಡ ವೋಟಿಂಗ್ ಜಾಸ್ತಿ ಇರ್ತಿರ್ಲಿಲ್ಲ, ಓಕೆನಾ? ಸಂಗೀತ ಪ್ರತಾಪ್ಗೆ ಸಖತ್ತಾಗಿರ್ತಿತ್ತು, ಅದರಲ್ಲೂ ಕೂಡ ಪ್ರತಾಪ್ಗೆ ಬರ್ತಾ ಇತ್ತು ಒಂದ್ಸಲ, ಒಂದ್ಸಲ ಸಂಗೀತ ಅವ್ರಿಗೆ ಬರ್ತಿತ್ತು, ಅದು ಕೂಡ ವಿಷಯಗಳು ಸಂಬಂಧಪಟ್ಟಂಗೆ. ಆದ್ರೆ ಸಡನ್ ಆಗಿ ನಾನು ನನ್ನ ಲಾಸ್ಟಲ್ಲಿ ಪೋಲ್ ಹಾಕಿದಾಗ ಆಟೋಮೆಟಿಕ್ ಆಗಿ ಯಾವ ಲೆವೆಲ್ ಅಂದ್ರೆ 23-20% ಇದ್ದಂಥ ಕಾರ್ತಿಕ್ ಅವ್ರಿಗೆ ವೋಟಿಂಗು 1 ಲಕ್ಷದ ಎಷ್ಟೋ ಇದ್ದಾಗ 1,70,000 ಆದಾಗಲೂ ಕೂಡ ಅವರ ವೋಟಿಂಗ್ ಜಾಸ್ತಿ ಆಗುತ್ತೆ. ಹತ್ತತ್ರ ನನಗೆ ಗೊತ್ತಿರೋ ಹಾಗೆ 40% ಎಷ್ಟು 39% ಇರ್ಬೋದು, ಬಟ್ ಸಂಗೀತ ಮತ್ತೆ ಪ್ರತಾಪ್ಗಿಂತ ಜಾಸ್ತಿ ಆಗುತ್ತೆ. ಸೊ ನೀವು ಇದನ್ನ ಹೇಳ್ಬೋದು PR ಮಾಡ್ತಾರಾ? ಇಲ್ಲ, ಖಂಡಿತವಾಗ್ಲೂ 1,70,000 ಜನ ಗಂಟೆ ಯಾವನು ಇಟ್ಕೊಬಂದು ವೋಟ್ ಮಾಡ್ಸೋಕ್ಕಾಗಲ್ಲ, ಓಕೆನಾ? ಅದು ಜೆನ್ಯೂನ್ ಆಗಿರುತ್ತೆ. ಯೂಟ್ಯೂಬಲ್ಲಿ ನಿಮಗೆ ಯಾವುದೇ ರೀತಿ ಬಾಟ್ಸ್ಗಳನ್ನ ಯೂಸ್ ಮಾಡಿ ಕೂಡ, ಟ್ವಿಟರ್ ಬಾಟ್ಸ್ ಯೂಸ್ ಮಾಡ್ತಾರಲ್ಲ, ಆ ರೀತಿ ಎಲ್ಲ ಬಾಟ್ಸ್ಗಳನ್ನ ಯೂಸ್ ಮಾಡಿ ನೀವು ಏನು ಮಾಡೋಕ್ಕಾಗಲ್ಲ. ಆ ಥರ ಮಾಡಬೇಕು ಅಂದ್ರೆ ನನ್ನ ಚಾನಲ್ ಯಾಕೆ ಹೋಗುತ್ತೆ ಅಷ್ಟೇ, ಅಥವಾ ಡಿಲೀಟ್ ಆಗುತ್ತೆ. ಸೊ ಇಲ್ಲಿ ತುಂಬಾ ಈಸಿಯಾಗಿ ಹೇಳೋದೇನಂದ್ರೆ, ನೀವು ಒಂದು 10,000 ಜನ ವೋಟ್ ಮಾಡಿಸ್ಬೋದು ಅಷ್ಟೇ, ಲಕ್ಷ ಲಕ್ಷ ಜನಗಂಟ ಕೈಲಿ ವೋಟ್ ಮಾಡ್ಸೋಕ್ಕಾಗಲ್ಲ, ಅದು ಜೆನ್ಯೂನ್ ಆಗಿ ಬಂದಿರುತ್ತೆ. ಆ್ಯಂಡ್ ನಾನು ಅಬ್ಸರ್ವ್ ಮಾಡಿದ ಹಾಗೆ ಯಾವಾಗ ವಿಷಯಗಳು ಬದಲಾಗ್ತಾ ಇರುತ್ತೆ, ಸೊ ಅದ್ರ ತಕ್ಕಂತೆ ಎಲ್ಲ ವಿಷಯಗಳು ಕೂಡ ಬದಲಾಗ್ತಾ ಇರುತ್ತೆ. ಈಗ ಅಲ್ಲಿ ಬಿಗ್ ಬಾಸ್ ಮೇಲೆ ಯಾವ ಥರ ಇರ್ತಿತ್ತು, ಅವಾಗ ಜನಗಳು ನೋಡೋ ರೀತಿ ಮತ್ತೆ ವೋಟ್ ಮಾಡೋ ರೀತಿ ಕೂಡ ಡಿಫ್ರೆನ್ಸ್ ಆಗ್ತಿತ್ತು, ಸಪೋರ್ಟ್ ಕೂಡ ಡಿಫ್ರೆನ್ಸ್ ಆಗ್ತಿತ್ತು. ಅದೇ ಕಾರ್ತಿಕ್ ಅವ್ರಿಗಾಗಿದ್ದು ಕೂಡ. ಏನಕ್ಕೆ ಮಾತು ಹೇಳ್ತಿದ್ದೀನಿ ಅಂದ್ರೆ, ನನ್ನ ಚಾನಲ್ ನೀವು ಕೂಡ ಅಬ್ಸರ್ವ್ ಮಾಡಿದೀರಾ, ಸಂಗೀತ ಅವ್ರು ಜಾಸ್ತಿ ಓಟ್ ಬರ್ತಾ ಇತ್ತು, ಪ್ರತಾಪ್ ಅವ್ರದ್ದು ಓಟ್ ಬರ್ತಾ ಇತ್ತು, ಅವಾಗ ನಿಮ್ಗೆ ಅನಿಸಿತ್ತು ಜೆನ್ಯೂನ್ ಅಂತ. ಅದೇ ಕಾರ್ತಿಕ್ ಅವ್ರಿಗೆ ಬಂದಾಗ ಯಾಕೆ PR ಅಂತ ಹೇಳ್ತಿದ್ದೀರಾ, ನಂಗೆ ಅರ್ಥ ಆಗ್ತಿಲ್ಲ. ಸೊ ನೀವು ಇದನ್ನ PR ಅಂದ್ರೆ ಅದನ್ನ PR ಅಂತ ಅನ್ಬೇಕಲ್ವಾ? ಸೊ ಇದನ್ನ ಮೈಂಡ್ ಸೆಟ್ ಇಟ್ಕೊಳ್ಳಿ, ಯಾಕಂದ್ರೆ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ವಿಷಯಗಳು ಹೊರಗಡೆ ಹೆಂಗ್ ನಮ್ಗೆ ತಲೆಗೆ ತುಂಬ್ತಾರೆ ಅದ್ರ ಬಗ್ಗೆ ನೀವು ಹೋಗ್ತೀರ ಅಂತ ನಂಗೆ ಗೊತ್ತು, ಅದೇ ರೀತಿ ಯೋಚನೆ ಮಾಡ್ತೀರ ಅಂತ. ಬಟ್ ಆ ರೀತಿ ಯೋಚನೆ ಮಾಡಕ್ ಹೋಗ್ಬೇಡಿ. ನಾನು ಯಾಕಂದ್ರೆ ಈ ಬರೀ ಈ ಸೀಸನ್ ಮಾತ್ರ ಯೂಸ್ ಆಗಲಿ ಅಂತ ಹೇಳ್ತಿಲ್ಲ, ಮುಂದಿನ ಸೀಸನ್ ಕೂಡ ಇದು ಹೆಲ್ಪ್ ಆಗುತ್ತೆ ಈ ವಿಡಿಯೋ ಅಂತ ನಾನು ಹೇಳ್ತಿರುವಂಥದ್ದು. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಸೊ ಇದನ್ನ ಬಿಟ್ಟು PR scam voting ಅಲ್ಲಿ ಅಂತ ಬಂತು ಒಂದು ವಿಷಯ. ನಾನು ಒಂದು ವಿಷಯ ಹೇಳ್ತೀನಿ, ಒಬ್ಬ PR ಕೆಲಸ ಏನ್ ಮಾಡ್ಬೋದು ಗೊತ್ತಾ? ಒಬ್ಬ ವ್ಯಕ್ತಿನ ಅವರ ಸ್ಪರ್ಧಿ ಅವ್ರು ಯಾರು ದುಡ್ಡು ಕೊಟ್ಟಿರ್ತಾರಂತಾರೋ ಯಾರೋ ಅಂತ ಹೇಳ್ತಿರಲ್ಲಪ್ಪ, ಅವ್ರನ್ನ ಒಂದು ದೊಡ್ಡ ಲೆವೆಲ್ಗೆ ಪ್ರಮೋಷನ್ ಮಾಡ್ಬೋದು ಪಾಸಿಟಿವ್ ಆಗಿ, ಇನ್ನೊಬ್ಬರನ್ನ ನೆಗೆಟಿವ್ ಮಾಡ್ಬೋದು. ಎರಡೇ ಅವ್ರ ಕೈಲಿ ಆದ್ರೆ ಸಾಧ್ಯ ಆದ್ರೆ ಅಷ್ಟೇ ಮಾಡೋಕ್ಕಾಗೋದು, ಓಕೆನಾ? ಅದೇ ಕೆಲಸನ ಫ್ಯಾನ್ಸ್ಗಳು ಕೂಡ ಮಾಡ್ತಾರಲ್ಲ, ನೀವು ಕೂಡ ನೋಡಿದಿರಿ, Sangeetha fans, Karthik fans, Vinay fans, Namrata ಅವ್ರ ಫ್ಯಾನ್ಸು ಎಲ್ಲರೂ ಕೂಡ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎರಡೂ ಕೆಲಸ ಮಾಡಿದಿರಾ. ಸೊ ನೀವು ಕೂಡ ದುಡ್ಡು ಇಸ್ಕೊಳ್ದಂಗೆ PR ಕೆಲಸ ಮಾಡಿದ್ದೀರಾ, ಸತ್ಯ ಅಲ್ವಾ? ಒಬ್ಬ PR ಕೆಲಸ ಒಬ್ರು ಪಾಸಿಟಿವ್ ಮಾಡೋದು, ಇನ್ನೊಬ್ರು ನೆಗೆಟಿವ್ ಮಾಡೋದಷ್ಟೇ. ಅದೇ ಕೆಲಸ ನೀವು ಕೂಡ ಮಾಡಿದ್ದೀರಾ ಅಂದ್ರೆ ಅದ್ರಲ್ಲಿ ಏನು ಡಿಫ್ರೆನ್ಸ್ ಇದೆ? ಸೊ ಇಷ್ಟೇ ಸತ್ಯ ಆಗುವಂಥದ್ದು. ಇದನ್ನ ನಿಮ್ಗೆ ಯಾರು ಎಕ್ಸ್ಪ್ಲೇನ್ ಮಾಡಕ್ ಬರಲ್ಲ. ಸೊ ನೀವು ಇದನ್ನ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ತುಂಬಾ ಜನ ಹೇಳುವಂಥದ್ದು, ಕಾರ್ತಿಕ್ ಅವರು ಲಾಸ್ಟಲ್ಲಿ ಸ್ಕ್ಯಾಮ್ ಮಾಡ್ಬಿಟ್ರು, PR ಗಳು ವರ್ಕ್ ಚೆನ್ನಾಗಿ ನಡೀತು ಹಾಗೆ ಅಂತ. ಸೊ ನಾನು ನಿಮ್ಮ ವಿಷಯಕ್ಕೆ ಬರ್ತೀನಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ವಿನಯ್ಗೆ, ನಮ್ರತಾಗೆ, ಕಾರ್ತಿಕ್ಗೆ ಮೂರು ಜನಕ್ಕೂ ಒಬ್ಬ PR, ಒಂದೇ PR agency, ಓಕೆನಾ? ಸೊ ಹಿಂಗಿರ್ಬೇಕಾದ್ರೆ ಯಾಕೆ ವಿನಯ್ ಅವ್ರು ವಿನ್ ಆಗಿಲ್ಲ, ಯಾಕೆ ನಮ್ರತಾ ಅವ್ರು ವಿನ್ ಆಗಿಲ್ಲ, ಜೊತೆಗೆ ಯಾಕೆ ಕಾರ್ತಿಕ್ ಅವ್ರು ಮಾತ್ರ ವಿನ್ನರ್ ಆದ್ರು, ಯಾಕೆ ಮಾತ್ರ ಅವ್ರಿಗೆ ಮಾತ್ರ ವೋಟಿಂಗ್ ಜಾಸ್ತಿ ಬಂತು? ಇದ್ರ ಬಗ್ಗೆ ಯಾಕೆ ಯೋಚನೆ ಮಾಡಲ್ಲ ನೀವು? ನೀವುಗಳೇ ಹೇಳೋ ಪ್ರಕಾರ ಮೂರು ಜನಕ್ಕೂ ಏನೋ RK ಏನೋ ಸಮಥಿಂಗ್ ಇದೆ ಏಜೆನ್ಸಿ, ಓಕೆನಾ? ಅದೇ PR agency. So ಈ ರೀತಿ ಹೋದ್ರೆ ಈ ರೀತಿ ವೋಟ್ ಸ್ಕ್ಯಾಮ್ ಮಾಡ್ಬೋದು ಅನ್ನೋದಾಗಿದ್ರೆ ನಿಮ್ಮ ಪ್ರಕಾರ ಹೇಳೋದಾದ್ರೆ ಇವಾಗ ಕಾರ್ತಿಕ್, ನಮ್ರತಾ ಅಂಡ್ ವಿನಯ್ ಟಾಪ್ 3 ಇರ್ಬೇಕಾಗಿತ್ತಲ್ಲ, ಯಾಕಿಲ್ಲ? ಸೊ ಅರ್ಥ ಆಯ್ತಾ? ಸೊ ನಿಮಗೆ ನಿಮ್ಮ ವಿಷಯಗಳಲ್ಲಿ ನೀವು ಕೇಳುವಂಥ ಪ್ರಶ್ನೆಗಳಲ್ಲೇ ಉತ್ತರ ಇದೆ. ಸೊ ಇದ್ರ ಬಗ್ಗೆ ಯೋಚನೆ ಮಾಡಿ, ದಡ್ಡರಾಗಬೇಡಿ. ನಮ್ಮ ಅಪ್ಪ ಅಂದ್ರೆ ನಮ್ಮ ತಂದೆ ತಾಯಿಗಳು ನಮ್ಗೆ ಎಜುಕೇಶನ್ ಕೊಡ್ಸಿರುವಂಥದ್ದು ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಯಾರೋ ಒಬ್ಬ ಮುಟ್ಟಾಳ ಹೇಳ್ದ ಅಂತ ಅದನ್ನ ನಂಬೋದ್ರಲ್ಲ. ಸೊ ಸ್ವಲ್ಪ ಕ್ಲಿಯರ್ ಆಗಿ ಯೋಚನೆ ಮಾಡೋದು ಕಲೀರಿ, ನಿಮಗೆ ಅರ್ಥ ಉತ್ತರಗಳು ಸಿಗಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ರತ ಅವರು ವರ್ತೂರಣ್ಣಕ್ಕಿಂತ ಆ್ಯಂಡ್ ಯಾರು ತುಕಾಲಿ ಅವರು ಎಲ್ಲರಿಗಿಂತ ಹಿಂದೆ ಉಳ್ಕೊಂಡ್ರು, 7th place ಏನೋ ಎಲಿಮಿನೇಟ್ ಆಗಿ ಹೋಗ್ತಾರೆ, ಅವ್ರಿಗೂ ಸೇಮ್ PR ಅಲ್ವಾ? ಸೊ ಇದನ್ನೆಲ್ಲ ನೀವು ಕ್ಲಿಯರ್ ಆಗಿ ಯೋಚನೆ ಮಾಡೋದು ನಿಮ್ಗೆ ಕೂಡ ಅರ್ಥ ಆಗುತ್ತೆ. ಸೊ ಇಲ್ಲಿ PR agency ಕೆಲಸ ಏನು ವರ್ಕೌಟ್ ಆಗಿಲ್ಲ. ಸೊ ಅವ್ರದ್ದೇನಿದ್ರು ಹೊರಗಡೆ ಮಾತ್ರ, ಅದನ್ನ ಫ್ಯಾನ್ಸ್ಗಳು ಮಾಡ್ತಾರೆ. ಆ್ಯಂಡ್ ಇನ್ನೊಂದು ಹೇಳ, PR ಅಂದ್ರೆ ಇಷ್ಟೇ ಕೆಲಸ, ಅದನ್ನ ಫ್ಯಾಮಿಲಿ ಮೆಂಬರ್ಸ್ ಕೂಡ ಮಾಡ್ಬೋದು. ಈಗ ಸುಚಿ ಅತ್ಕೆ ಅಂತ ಹೇಳ್ತಾರಲ್ಲ ಅವರು ಕೂಡ ಅವ್ರ ಹೊರಗಡೆ ಇಟ್ಕೊಂಡು ಸಪೋರ್ಟ್ ಮಾಡಿದ್ದಾರೆ. ಅವ್ರು ಬೇರೆಯವ್ರಿಗೆ ಹೇಟ್ ಮಾಡಕ್ ಹೋಗ್ದೇನೆ ಇರ್ಬೋದು, ಬಟ್ ಸಪೋರ್ಟ್ ಮಾಡಿದ್ದಾರೆ. ಸಪೋರ್ಟ್ ಮಾಡೋದು ಕೂಡ ಅದು ಫ್ಯಾಮಿಲಿ ಮೆಂಬರ್ ಆಗಿ ತಗೊಂಡ್ರು ಕೂಡ ಹೊರಗಡೆಯಿಂದ ನೋಡ್ಬೇಕಾದ್ರೆ PR ಆಗಿಯೇ ಕಾಣಿಸುತ್ತೆ, ಅಷ್ಟೇ ವಿಷಯ. ಸೊ ಅದನ್ನ ತುಂಬಾ ನೆಗೆಟಿವ್ ಆಗಿ ತಗೊಳಕ್ ಹೋಗ್ಬೇಡಿ. ಸೊ ನಾನು ಇನ್ನೊಬ್ರು ಯಾರೋ PR ಆಗಿ ವರ್ಕ್ ಮಾಡಿದ್ರೆ ಇದಾದ್ರೆ ಆ ಥರ ಎಲ್ಲ ನಾನು ಸೀನ್ಗಳು ಕ್ರಿಯೇಟ್ ಮಾಡೋಕೆ ಇಷ್ಟಪಡ್ತಿಲ್ಲ. ನಾನು ಇಡೋದಿಷ್ಟೇ, ವಿಷಯಗಳನ್ನ ಕ್ಲಿಯರ್ ಮಾಡ್ತಾ ಇದ್ದೀನಿ. ಸೊ ನೀವೇನು ಅನ್ಕೊಂಡಿದ್ರೆ ಅದನ್ನ ಬಿಟ್ಟು ಈ ಥರ ವಿಷಯಗಳು ಕೂಡ ಇದೆ, ಅದ್ರ ಬಗ್ಗೆ ಒಂದ್ಸಲ ಯೋಚನೆ ಮಾಡಿ ಅಂತ ಅಷ್ಟೇ. ಸೊ ಇದ್ರ ಜೊತೆಗೆ ತುಂಬಾ ಜನ ಕೇಳಿದ್ದೇನೆಂದ್ರೆ ವಿನಯ್ ಮತ್ತೆ ಸಂಗೀತ ಅವರ ಕಾಂಟ್ರಿಬ್ಯೂಷನ್ ಈ ಬಿಗ್ ಬಾಸ್ ಸೀಸನ್ ಅಷ್ಟೊಂದಿದೆ ಇಷ್ಟೊಂದಿದೆ ಅಂತ ಸುದೀಪಣ್ಣ ಕೂಡ ಹೇಳ್ತಾರೆ, ಆದ್ರೆ ಅವ್ರನ್ನ ಏನಕ್ಕೆ ವಿನ್ನರ್ ಮಾಡಲಿಲ್ಲ ಅನ್ನುವಂಥದ್ದು. ಸೊ ಇದ್ರ ಬಗ್ಗೆ ಒಂದು ನನಗೂ ಕೂಡ ಬೇಜಾರಿದೆ. ಕಾರಣ ಇಷ್ಟೇ, ನನ್ನ ಪ್ರೆಡಿಕ್ಷನ್ ಕೂಡ ನಿಮ್ಗೆ ಗೊತ್ತಿರ್ಬೋದು. ಫಸ್ಟ್ ಸಂಗೀತ ಇದ್ರು, ಆಮೇಲೆ ಕಾರ್ತಿಕ್, ಆಮೇಲೆ ವಿನಯ್, ಆಮೇಲೆ ಪ್ರತಾಪ್, ಆಮೇಲೆ ವರ್ತುರಣ. ಸೊ ಈ ಆರ್ಡ್ರಲ್ಲೇ ಇರಬೇಕಾಗಿತ್ತು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಕಾರಣ ಅವ್ರ ಕಾಂಟ್ರಿಬ್ಯೂಷನ್ ಎಲ್ಲ ಲೆಕ್ಕ ಹಾಕೊಂಡು ಪಾಸಿಟಿವ್ ನೆಗೆಟಿವ್ ಎಲ್ಲ ವಿಷಯಗಳು ಕನ್ಸಿಡರ್ ಮಾಡಿ ನಾನು ಇದು ಮಾಡಿದ್ದಂತು. ಆದರೆ ಯಾವಾಗ ನಂಬರ್ 3 ಮತ್ತು ನಂಬರ್ 4 ಅಲ್ಲಿ ಸಂಗೀತ ಮತ್ತು ವಿನಯ್ ಹೋಗ್ತಾರೆ, ಸ್ವಲ್ಪ ನಂಗೂ ಕೂಡ ಶಾಕಿಂಗ್ ಆಯಿತು, ನನಗೆ ಇಷ್ಟ ಕೂಡ ಆಗಲಿಲ್ಲ. ನಾನು ಕಮ್ಯುನಿಟಿ ಪೋಸ್ಟ್ ಕೂಡ ಶೇರ್ ಮಾಡಿದ್ದೆ ಅನ್ಫೇರ್ ಅಂತ. ಸೊ ಇದೆಲ್ಲ ಆದಮೇಲೆ ಸ್ವಲ್ಪ ಕೂತ್ಕೊಂಡು ಯೋಚನೆ ಮಾಡ್ತಿದ್ದಾಗ ನನಗೆ ಕೆಲವು ವಿಷಯಗಳು ಅರ್ಥ ಆಯಿತು. ಹೌದು, ಸಂಗೀತ ಮತ್ತು ವಿನಯ್ ಅವರಿಂದನೇ ಈ ಸೀಸನ್ ಈ ಲೆವೆಲ್ಗೆ ಹೋಗಿರುವಂಥದ್ದು, ಸಖತ್ ಹಿಟ್ ಆಗಿರುವಂಥದ್ದು. ಆದರೆ ಜನಕ್ಕೆ ಇಷ್ಟ ಆಯ್ತಾ? ಸತ್ಯ ಹೇಳಿ, ಈ ಬಿಗ್ ಬಾಸ್ ಸೀಸನ್ 10 ನಾವು ವರ್ಸ್ಟ್ ಸೀಸನ್ ಅಂತ ಅಂತಿದೀವಿ ಅಂದಮೇಲೆ ಅದಕ್ಕೆ ಕಾಂಟ್ರಿಬ್ಯೂಷನ್ ಅಂತ ಇವಾಗ ಸುದೀಪಣ್ಣ ಹೇಳಿದ ಹಾಗೆ ಮತ್ತೆ ನೀವು ಕೂಡ ಒಪ್ಕೋತಿರೋ ಹಾಗೆ ಯಾರು ಕಾಂಟ್ರಿಬ್ಯೂಷನ್ ಇದೆ? ಸಂಗೀತ ಮತ್ತೆ ವಿನಯ್. ಯಾವ ಸೀಸನ್ ಆಗಿದೆ ಇದು? Worst season. So ಈ ವರ್ಸ್ಟ್ ಸೀಸನ್ ಅಲ್ಲಿ ಇವರಿಬ್ಬರ ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ ಅಂದ್ರೆ ಇವ್ರು ಹೇಗೆ ವಿನ್ನರ್ ಆಗ್ತಾರೆ ಅನ್ನುವಂಥದ್ದೇ ಬರುವಂಥದ್ದು ಅಂತ ನಂಗೆ ಅನಿಸ್ತು. ಸೊ ಇದೇ ಕಾರಣಗಳಿಟ್ಕೊಂಡೆ ಇವರಿಬ್ಬರನ್ನ ಟಾಪ್ಗೂ ಕೂಡ ಕರ್ಕೊ ಬಂದಿಲ್ಲ ಅಂತ ನನಗನ್ಸುತ್ತೆ. ಬಟ್ they deserve top ಅಂತ ಅನ್ಸುತ್ತೆ, because positive negative effort ಹಾಕಿದ್ರು. ಬಟ್ ಏನು ಮಾಡೋಕ್ಕಾಗಲ್ಲ, ಇದೊಂದೇ ಕಾರಣ ಆಗಿರುತ್ತೆ ಅನ್ಕೋತೀನಿ. ಯಾಕಂದ್ರೆ ಅವ್ರ ಬಾಯಲ್ಲೂ ಕೂಡ ಬಂದಿರುತ್ತೆ, ಸಂಗೀತ ಮತ್ತು ವಿನಯ್ ಬಾಯಿಂದ ಕೂಡ, ಈ ನೆಗೆಟಿವಿಟಿಗೆ ಬೀಜನ ನೀನೆ ಬೇರು ನೀನೆ ಅಂತ. ಸೊ ನೀವು ಕೂಡ ಕೇಳಿದ್ದೀರ ಅದನ್ನ. ಸೊ ಇದರಲ್ಲೇ ಗೊತ್ತಾಗುತ್ತೆ ಎಷ್ಟು ನೆಗೆಟಿವಿಟಿ ಇತ್ತು ಏನು ಕತೆ ಅಂತ. ಅದ್ರ ಜೊತೆಗೆ ಈ ಸೀಸನ್ 75% ಅಂತ ತಗೊಂಡ್ರು ಕೂಡ ಇವ್ರದೇನೆ ಜಗಳದಲ್ಲಿ ಕಾಂಟ್ರಿಬ್ಯೂಷನ್ ಜಾಸ್ತಿ ಇದ್ದಂಥದ್ದು. ಅದು ತುಂಬಾ ಜನ ಕಿರಿಕಿರಿ ಆಯಿತು. ನಾನು ಮೊದಲೇ ಹೇಳಿದೆ, ಜನ ಹಳೆ ವಿಷಯಗಳನ್ನ ಮರೀತಾರೆ, ಹೊಸ ವಿಷಯಗಳನ್ನ ತಗೋತಾರೆ ಅಂತ. ಸೊ ಇಲ್ಲಿ ಜನಕ್ಕೆ ಲಾಸ್ಟ್ ಲಾಸ್ಟಲ್ಲಿ ಇವ್ರು ಇದ್ದಂಥ ರೀತಿಗಳು ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಇನ್ನ, ಆದ್ರೆ ಮೊದಲು ಇಷ್ಟ ಆಗಿರ್ಲಿಲ್ಲ. ಸೊ ಇಲ್ಲಿ ಬರೀ ಇದೊಂದೇ ವಿಷಯನ ಇಟ್ಕೊಂಡು ಮಾಡಿರ್ತಾರೆ ಅಂತ ಹೇಳಕ್ಕಾಗಲ್ಲ, ಓವರ್ ಆಲ್ ಆಗಿ ತಗೊಂಡೆ ಬಿಗ್ ಬಾಸ್ ಅವರು ಡಿಸೈಡ್ ಮಾಡಿರ್ತಾರೆ. ಹಾಗಂತ ವೋಟಿಂಗ್ ಬಂದಿರಲ್ಲ ಒಬ್ರು ಅಂದ್ರೆ ವೋಟಿಂಗ್ ಬಂದಿರುತ್ತೆ, ಆದ್ರೂ ಕೂಡ ಇವ್ರು ಏನೇನು ಆಟ ಆಡ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ನಾನು ಇದ್ರ ಬಗ್ಗೆ ಈ ವೋಟಿಂಗ್ ಕನ್ಸಿಡರ್ ಆಗುತ್ತಾ, ಕನ್ಸಿಡರ್ ಆದ್ರೆ ಯಾವ ತರ ಹೋಗುತ್ತೆ, ಏನ್ ಕತೆ, ಇದ್ರ ಬಗ್ಗೆ ಒಂದು ಕ್ಲಾರಿಟಿ ವಿಡಿಯೋನ ಇನ್ನೊಂದು ವಿಡಿಯೋ ಮಾಡ್ತೀನಿ, ಓಕೆನಾ? ಸೊ ಅದನ್ನು ಮಾತಾಡೋಣ. ಆದ್ರೆ ಇಲ್ಲಿ ವಿಷಯ ಇದೇ ವಿಷಯ ಆಗಿರುತ್ತೆ, ಸಂಗೀತ ಮತ್ತೆ ವಿನಯ್ ಅವ್ರನ್ನ ಟಾಪ್ ಅಲ್ಲಿ ಕರ್ಕೊಬಾರ್ದಂತೆ ಇರೋದಕ್ಕೆ ಕಾರಣ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಸೊ ಇದು ಆನೆಸ್ಟ್ ಆಗಿ ಅನ್ಸಿದ್ದು, ನಿಮ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ, ಓಕೆನಾ? ಇನ್ನು BPL card, ಆ ಕಾರ್ಡು, ಈ ಕಾರ್ಡು ಅಂತ, ಓಕೆನಾ? ಈ ಕಾರ್ಡ್ಗಳ ಬಗ್ಗೆ ಹೇಳ್ಬೇಕಾದ್ರೆ ನಾನು ನಿಮ್ಮನ್ನೇ ಕೇಳ್ತೀನಿ. ನನಗೆ ಗೊತ್ತಿದೆ Sangeetha fans, Karthik fans, Namrata fans ಮತ್ತೆ ವಿನಯ್ ಫ್ಯಾನ್ಸ್, ಇಷ್ಟು ಜನ ನನಗೇನೇ ಮೆಸೇಜ್ ಮಾಡಿದ್ರೆ ಯಾವ ವಿಡಿಯೋಗಳನ್ನ ಶೇರ್ ಮಾಡಿದ್ದಾರೆ ಅಂತ, ಓಕೆನಾ? ಸೊ ಇಲ್ಲಿ ನಾನು ಒಂದು ವಿಷಯ ಹೇಳೋದು ಹೆಂಗೆ ಗೊತ್ತಾ, ಒಂದು ವಿಷಯದ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ. ಪ್ರತಾಪ್ ಫ್ಯಾನ್ಸ್ ಕೂಡ ನನಗೆ ಮೆಸೇಜ್ ಮಾಡಿದ್ದುಂಟು, ಜೊತೆಗೆ ಸಂಗೀತ ಫ್ಯಾನ್ಸ್ ಕೂಡ, ಓಕೆನಾ? ಯಾವ ಟೈಮಲ್ಲಿ ಅಂದ್ರೆ ಈ ಹೊರಗಡೆ ಜನ ಇದನ್ನ ಸಿಂಪತಿನ ಹೇಳ್ತಾ ಇದ್ರು. ಯಾವಾಗ ಪ್ರತಾಪ್ ಮತ್ತೆ ಸಂಗೀತ ಅಳ್ತಾರೆ, ಯಾವಾಗ ಒಂಟಿಯಾಗಿರ್ತಾರೆ, ಅದನ್ನ ಹೆಂಗ್ ಗುರು ಇವರೆಲ್ಲ ಬೇರೆಯವರು ಬೇರೆ ಫ್ಯಾನ್ಸ್ಗಳು ಮಾಡ್ತಿದ್ದಂಥದ್ದು, ಇವರೆಲ್ಲ ಏನು ನಾಟಕ ಮಾಡ್ತಿದ್ದಾರೆ, ಸಿಂಪತಿ ಗಿಡ್ಸಕ್ ಮಾಡ್ತಿದ್ದಾರೆ, ನೋವೆಲ್ಲ ಸುಳ್ಳು, ಕಣ್ಣೀರು ಸುಳ್ಳು ಅಂತಿದ್ದಾಗ ನನಗೆ ಬಂದಂಥ ಮೆಸೇಜ್ಗಳು, ಏನ್ ಬ್ರೋ ಜನ ಇಷ್ಟು ಕ್ರೂರರಾಗಿದ್ದಾರ, ಅಂದ್ರೆ ಕ್ರೂರತೆ ಇದೆಯಾ ಅವ್ರ ಹತ್ರ, ಯಾವ ಲೆವೆಲ್ಗೆ ಯೋಚನೆ ಮಾಡ್ತಿದ್ದಾರೆ, ಒಬ್ಬ ಮನುಷ್ಯನಾಗಿ ಯೋಚನೆ ಮಾಡ್ಬೇಕಲ್ವಾ, ಒಬ್ಬರು ನೋವನ್ನ ಒಬ್ಬರ ಕಣ್ಣೀರ್ನ ಹೆಂಗೆ ಇವರು ನಾಟಕ ಅಂತ ಹೇಳ್ತಾರೆ, ಸಿಂಪತಿ ಅಂತ ಹೇಳ್ತಾರೆ, ಇದೆಲ್ಲ ತಪ್ಪಲ್ವಾ ಅಂತ ಹೇಳ್ತೀರಿ, ಓಕೆನಾ? ಆದ್ರೆ ಇವತ್ತು ನನಗೆ ಬೇಜಾರಾಗ್ತಿರುವಂಥದ್ದು, ಅದೇ ಜನ ಒಬ್ಬ ವ್ಯಕ್ತಿ ಒಬ್ಬ ಬಡತನ ಅಂತ ಆ ವ್ಯಕ್ತಿನೇ ಹೇಳಿರ್ಲಿಲ್ಲ, ನೀವು ಅನ್ಕೋತಿರುವಂಥದ್ದು ಹೊರಗಡೆ ಕೆಲವು ವಿಷಯಗಳನ್ನ ನೋಡಿ ನೀವು ಡಿಸೈಡ್ ಮಾಡ್ಕೋತಿದ್ದೀರಾ. ಒಂದು ಅಕ್ಕ ಅವರ ಏನಾದ್ರು ತಂಗಿ ಅಲ್ಲ, ಕಾರ್ತಿಕ್ ಅವರ ತಂಗಿಯವರ ವಿಡಿಯೋ ಒಂದು ಕಾಲ್ ನೋಡ್ಬಿಟ್ಟು ನೀವು ಇದನ್ನೆಲ್ಲ ಡಿಸೈಡ್ ಮಾಡ್ತೀರಾ, BPL card use ಮಾಡ್ರು ಅಂತ ಹೇಳ್ತೀರಾ. ನಾನು ಹೇಳುವಂಥದ್ದು, ಇದು BPL card ಎಲ್ಲ ವರ್ಕ್ ಆಗುತ್ತೆ ಅಂದ್ರೆ ಈ ಸಿಂಪತಿ ಕಾರ್ಡ್ ಕೂಡ ವರ್ಕ್ ಆಗುತ್ತೆ ಅಲ್ವಾ? ನನ್ಗೆ ಅರ್ಥ ಆಗ್ತಿಲ್ಲ, ನೀವು ನಿಜವಾಗ್ಲೂ ಒಳ್ಳೆಯವರಾಗಬೇಕು ಅಂದ್ರೆ, ಒಳ್ಳೆಯವರಾಗಿದ್ದೀರಾ ಅಂದ್ರೆ ಎಲ್ಲ ವಿಷಯನೂ ಒಳ್ಳೇದಾಗಿ ಯೋಚನೆ ಮಾಡಿ, ಯಾಕೆ ಒಬ್ರದ್ದು ಒಬ್ಬೊಂಥರ ಡಿವೈಡ್ ಮಾಡಿ ಹೇಳ್ತೀರಾ? ನಾನು ಇವತ್ತು ಹೆಮ್ಮೆಯಿಂದ ಹೇಳ್ಕೊತೀನಿ, ನಾನು ಯಾವತ್ತೂ ಕೂಡ ಬೇರೆಯವ್ರ ನೋವನ್ನ ಅಥವಾ ಬೇರೆಯವ್ರ ಕಷ್ಟಗಳನ್ನ ನಾನು ಒಬ್ರು ಸಿಂಪತಿ ಅಂತ ನಾನು ಹೇಳೇ ಇಲ್ಲ.
ಸಂಗೀತ ಅವ್ರದ್ದಾಗ್ಬೋದು, ಪ್ರತಾಪ್ ಅವ್ರದ್ದಾಗ್ಬೋದು, ಅವ್ರನ್ನ ನೋವು ಅಂತ ಹೇಳಿದೆ, ನಾನು ಅದಕ್ಕೆ ಸ್ಪಂದಿಸಿದೆ. ಅದೇ ಕಡೆ ಅದೇ ಥರ ನೀವು ಕೂಡ ಮಾಡಿರುವಂಥದ್ದು. ಇದು ನಾನು ಹೇಳುವಂತ ಏನು ಗೊತ್ತಾ, ಇವಾಗ ಕಾರ್ತಿಕ್ ಅವ್ರದ್ದು BPL card ಅಂದ್ರೆ ಬಡವ್ರ ಮಕ್ಕಳು ಬೆಳಿಬೇಕು ಅನ್ನೋದ್ರಿಂದ ಇದೆಲ್ಲ ಆಗಿದೆ ಅಂದ್ರೆ, ಹೌದಾಗಿದ್ರೆ ಇದು ವರ್ಕೌಟ್ ಆಗುತ್ತೆ ಅಂದ್ರೆ ಆ ಸಿಂಪತಿ ಕಾರ್ಡ್ ಕೂಡ ವರ್ಕೌಟ್ ಆಗೇ ಆಗ್ಬೇಕಲ್ಲ. ಸೊ ಇದ್ರ ಬಗ್ಗೆ ಯಾಕೆ ನೀವು ಯೋಚನೆ ಮಾಡಲ್ಲ? ಸೊ ಎಷ್ಟೋ ವಿಷಯಗಳಿದೆ ನೀವು ಕಂಪೇರ್ ಮಾಡ್ಕೊಂಡ್ರೆ, ಓಕೆನಾ? ನಿಮಗೆ ನಿಮ್ಮಲ್ಲೇ ಉತ್ತರ ಇದೆ, ನೀವು ಹುಡುಕ್ಬೇಕಷ್ಟೇ. ಯಾವುದೋ ಒಂದು ಪೋಸ್ಟ್ಗಳನ್ನ ನೋಡಿ ಡಿಸೈಡ್ ಮಾಡ್ಕೋ ಬದಲು ಒಂದು ಸ್ವಲ್ಪ ತಲೆಗೆ ಕೆಲಸ ಕೊಡಿ, ನಿಮಗೆ ಅರ್ಥ ಆಗಿ ಸ್ಟಾರ್ಟ್ ಆಗುತ್ತೆ. ಆ BPL card ಅದು ಇದು ಅಂತ ಎಲ್ಲ ಹೇಳೋ ಬದಲು ನಮ್ಮ ಸ್ಪರ್ಧಿಗಳಾದಾಗಲೂ ಕೂಡ ಇದೇ ಕಾರ್ಡ್ಗಳನ್ನ ಯೂಸ್ ಮಾಡಿರುವಂತ ಬರ್ತಿತ್ತು. ಅವಾಗ ನಾವು ಇದೇ ರೀತಿ ಆಡಿದ್ವಾ ಇಲ್ಲ ಅಲ್ವಾ, ನಾವು ಅದು ಅರ್ಥ ಮಾಡ್ಕೊಂಡಿದ್ವಾ. ಅದೇ ರೀತಿ ಒಬ್ಬ ವ್ಯಕ್ತಿ ಅವ್ನ ಜೀವನ ಹೇಳ್ಕೊತಿದ್ದಾನೆ. ಇವಾಗ ನಿಮ್ಗೆ ಅದು ಕ್ಲಾರಿಫೈ ಕೂಡ ಸಿಕ್ಕಿರ್ಬೋದು. ನಿಮ್ಮ ಅವರ ಒಂದು ಇಂಟರ್ವ್ಯೂ ಯಾವುದೋ ಒಂದು ಇದರಲ್ಲಿ ಕೂಡ ತೋರಿಸಿದ್ದಾರೆ, ಅದರಲ್ಲಿ ಅವ್ರ ಬಾಡಿಗೆ ಎಷ್ಟು ಕಟ್ತಾರೆ, ಏನು ಕತೆ ಎಲ್ಲ ಕೂಡ ತೋರಿಸಿದ್ದಾರೆ, ಓಕೆನಾ ಗೈಸ್? ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ಒಬ್ಬ ನಟ ಅವ್ನು ಹೇಗೆ ಅವ್ನ ಜೀವನ ಇರುತ್ತೋ ಗೊತ್ತಿಲ್ಲ, ಆದರೆ ಹೊರಗಡೆ ಹಿಂಗೆ ತೋರ್ಸ್ಕೋಬೇಕು ಅಂತ ಇರುತ್ತೆ, ಓಕೆನಾ? ಯಾಕಂದ್ರೆ ಆಪರ್ಚುನಿಟಿ ಸಿಗ್ಲಿ ಅಂದ್ಬಿಟ್ಟು ಅದಕ್ಕೆ ತುಂಬಾ ಕಷ್ಟ ಪಡ್ತಾನೆ. ಆ್ಯಂಡ್ ಒಂದು ಅರ್ಥ ಮಾಡ್ಕೊಳ್ಳಿ, ನಾವು ಹೇಗಿದ್ದೀವಿ ಅನ್ನೋಕ್ಕಿಂತ ಹೆಚ್ಚಾಗಿ ನಾವು ಹೇಗೆ ತೋರಿಸ್ಕೋತೀವಿ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಕೆಲವು ವಿಷಯಗಳಲ್ಲಿ. ಸೊ ಹಾಗಾಗಿ ಅರ್ಥ ಮಾಡ್ಕೊಳ್ಳಿ, ಯಾವತ್ತೂ ಕೂಡ ನಾವು ಹೇಗೆ ನೋಡ್ತೀವಿ ಅದನ್ನ ನಂಬೇಡಿ, ಓಕೆನಾ? ಸೊ ಸ್ವಲ್ಪ ತಾಳ್ಮೆಯಿಂದ ಮನುಷ್ಯರಾಗಿ ಯೋಚನೆ ಮಾಡಿ, ನಿಮ್ಗೆ ಅರ್ಥ ಆಗುತ್ತೆ. ನಂಗೆ ಅರ್ಥ ಆಗುತ್ತೆ, ಸಂಗೀತ ಅವ್ರು ವಿನ್ ಆಗಲಿಲ್ಲ ಅಥವಾ ವಿನಯ್ ಅವ್ರು ವಿನ್ ಆಗಲಿಲ್ಲ ಅಂದ್ಬಿಟ್ಟು ಬೇರೆಯವ್ರು ವಿನ್ ಆಗಲಿಲ್ಲ ಅಂದ್ಬಿಟ್ಟು ನಿಮ್ಗೆ ಬೇಜಾರಾಗಿದೆ ಅಂತ. ಬೇಜಾರು ಹೇಳ್ಕೊಳ್ಳಿ ನಿಮ್ಮ ಸ್ಪರ್ಧೆ ಬಗ್ಗೆ, ಅದ್ರ ಬಗ್ಗೆ ಏನೇ ಕ್ವಶನ್ ಇದ್ರು ಕೇಳಿ. ಆದರೆ ಬೇರೆಯವ್ರ ಬಗ್ಗೆ ಹೇಳೋಕ್ಕಿಂತ ಮುಂಚೆ ನಮ್ಮ ಸ್ಪರ್ಧೆ ಕೂಡ ಅದೇ ವಿಷಯಗಳಿತ್ತಲ್ವಾ, ಅದ್ರ ಬಗ್ಗೆ ಒಂದು ಸ್ವಲ್ಪ ಕಂಪೇರ್ ಮಾಡ್ಕೊಂಡು ರಿಯಾಲಿಟಿ ಅರ್ಥ ಮಾಡ್ಕೊಂಡು ನೀವು ರೇಟ್ನ ಸ್ಪ್ರೆಡ್ ಮಾಡಿ. ಇಲ್ಲ ಅಂದ್ರೆ ಒಂಥರ ಚೆನ್ನಾಗಿ ಕಾಣಿಸಲ್ಲ ಅನ್ನೋದು ಅಷ್ಟೇ, ಓಕೆನಾ? ಜೊತೆಗೆ ಈ ಸೀಸನ್ ನಿಮ್ಗೆ ಗೊತ್ತಿರ್ಬೋದು, ಹುಡುಗಿ ವಿನ್ನರ್ ಆಗಲಿ ಅನ್ನೋಂಥದ್ದು ನನಗೂ ಇಷ್ಟ ಆಯ್ತು, ಓಕೆನಾ? ಪರ್ಸನಲ್ ನನಗೂ ಕೂಡ ಇಷ್ಟ ಆಯ್ತು, ಓಕೆನಾ? ಸೊ ಹಿಂಗಿರ್ಬೇಕಾದ್ರೆ ಎಲ್ಲರದು ಕೂಡ ಈಕ್ವಲ್ ಆಗಿತ್ತು. ಈಗ ಸಂಗೀತ ಅವ್ರಾಗ್ಬೋದು, ಕಾರ್ತಿಕ್ ಅವ್ರಾಗ್ಬೋದು, ವಿನಯ್ ಅವ್ರದ್ದಾಗ್ಬೋದು, ಪ್ರತಾಪ್ ಅವ್ರದ್ದಾಗ್ಬೋದು, ಆಲ್ಮೋಸ್ಟ್ ಎಲ್ಲರ ಗ್ರಾಫ್ ಒಂಥರ ಈಕ್ವಲ್ ಆಗಿ ಕಾಣಿಸಿತ್ತು. ಸೊ ಒಂದು ಒಳ್ಳೆ ಚಾನ್ಸ್ ಇತ್ತು ಸಂಗೀತ ವಿನ್ ಆಗಕ್ಕೆ. ಸೊ ನಾನು ಕೂಡ ಹೇಳಿದ್ದುಂಟು ಸಂಗೀತ ವಿನ್ನರ್ ಚೆನ್ನಾಗಿರುತ್ತೆ ಅಂತ. ಬಟ್ ನನಗೆ ಸಂಗೀತ ಕಾರ್ತಿಕ್ ಇವರಿಬ್ಬರು ಯಾರು ವಿನ್ನರು ಖುಷಿ ಅಂತ ಕೂಡ ಹೇಳಿದ್ದೆ, ನನ್ನ ಪ್ರಿಡಿಕ್ಷನ್ ಕೂಡ ಅದನ್ನೇ ಹೇಳಿದ್ದಂಥದ್ದು. ಸೊ ನನಗೆ ಏನು ಬೇಜಾರಾಗಲಿಲ್ಲ, ಬಟ್ ಬೇರೆಯವ್ರಿಗೆ ಹಂಗಿಲ್ಲ, ಬೇಜಾರು ಆಗೇ ಆಗುತ್ತೆ. ಆದರೆ ಇಷ್ಟೇ ಜೀವನ ಅಲ್ಲ. ಈಗ ಸಂಗೀತರು ಇಂಟರ್ವ್ಯೂ ಕೂಡ ಹೇಳ್ತಾ ಇದ್ದಾರೆ ಪಾಸಿಟಿವ್ ಸ್ಪ್ರೆಡ್ ಮಾಡಿ ಅಂತ, ಆದ್ರೆ ನೀವು ಅದನ್ನ ಮಾಡ್ತಿದ್ದೀರಾ? ಇಲ್ಲ. ಅಟ್ಲೀಸ್ಟ್ ಒಂದು ಪಾಸಿಟಿವಿಟಿನ ಸ್ಪ್ರೆಡ್ ಮಾಡೋಣ, ತುಂಬ ತಯಾರಿಸ್ಕೊಳ್ಳೋದು ಬೇಡ. ಆಲ್ಮೋಸ್ಟ್ ಎಲ್ಲ ವಿಷಯಗಳು ಕೂಡ ಕ್ಲಾರಿಟಿ ಸಿಕ್ಕಿದೆ ಅಂತ ಹೇಳ್ತೀನಿ. ಅದು ಕೂಡ ವಿತ್ ಎಕ್ಸಾಂಪಲ್ ನಿಮ್ಮ ಸ್ಪರ್ಧಿಗಳ ವಿಷಯಗಳು ಇಟ್ಕೊಂಡೇ ಮಾತಾಡಿದ್ದೀನಿ. ಕಾರಣ ಇಷ್ಟೇ, ಅರ್ಥ ಆಗಲಿ ಅಂತ. ಆ್ಯಂಡ್ ಕಾರ್ತಿಕ್ ಫ್ಯಾನ್ಸ್ಗಳು ಹೇಳೋದಿಷ್ಟೇ, ಇವಾಗ ನಿಮ್ಮ ಸ್ಪರ್ಧೆಗೆ ಏನು BPL card ಅಂತ ಯೂಸ್ ಮಾಡಿದ್ದಾರೆ ಅಂತ, ಬಡವ್ರ ಮಕ್ಳ ಕಾರ್ಡ್ ಅಂತ ಹೇಳ್ತಿದಾಗ ನಿಮ್ಗೆ ಏನು ಹರ್ಟ್ ಆಗ್ತಿದೆ, ಅದೇ ರೀತಿ ಅವತ್ತು ಸಂಗೀತ ಮತ್ತೆ ಪ್ರತಾಪ್ ಅವ್ರಿಗೆ ನೀವುಗಳ ಮಾಡಿದ್ದೇನೆಂದ್ರೆ ಸಿಂಪತಿ ಕಾರ್ಡ್ ಅಂತ. ಸೊ ನೀವು ಕೂಡ ಅದ್ರ ಬಗ್ಗೆ ಯೋಚನೆ ಮಾಡಿ. ನಾನು ಹೇಳ್ತಿಲ್ವಾ, ಈ ಸೀಸನ್ ಮುಗ್ದು ಹೋಗಿದೆ, ಇದ್ರ ಬಗ್ಗೆ ತಯಾರಿಸೋದು ಬೇಡ. ಅಟ್ಲೀಸ್ಟ್ ಮುಂದಿನ ಸೀಸನ್ ಏನಿದೆ ಆ ಸೀಸನ್ಗೆ ಸ್ವಲ್ಪ ಯೋಚನೆ ಮಾಡಿ. ಆ್ಯಂಡ್ ಸ್ವಲ್ಪ ವಿಷಯಗಳಿದೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಮುಂದೆ ಇದೇ ಥರ ಹೇಟ್ಗಳಾಗುವಂಥದ್ದು ಬೇಡ ಅನ್ನೋದು ಅಷ್ಟೇ, ಓಕೆನಾ? ಅಟ್ಲೀಸ್ಟ್ ಇಲ್ಲಿಂದ ಆರು ಕೆಲವು ವಿಷಯಗಳು ಬದಲಾಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಇಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊಂಡಿದ್ದೀನಿ, ಯಾವುದೇ ಫಿಲ್ಟರ್ ಇಲ್ಲದಂತೆ. ಅರ್ಥ ಮಾಡ್ಕೊಳ್ಳಿ, ನೋಡೋಣ ಏನಾಗುತ್ತೆ ಏನ್ ಕತೆ ಅಂತ. ಆ್ಯಂಡ್ ಇರಷ್ಟು ದಿನ ಚೆನ್ನಾಗಿರೋಣ, ಖುಷಿಯಾಗಿರೋಣ. ಸಿಗೋಣ ಮತ್ತೆ. Thank you guys, love you guys, bye.